ಮಡಿಕೇರಿಯ ಶ್ರೀ ವಿಜಯ ವಿನಾಯಕ ದೇವಾಲಯದಲ್ಲಿ ಇಪ್ಪತ್ತೇಳನೇ ವರ್ಷದ ವಾರ್ಷಿಕೋತ್ಸವ ಶ್ರದ್ಧಾ ಭಕ್ತಿಯಿಂದ ನೆರವೇರಿತು. ಮಡಿಕೇರಿಯ ಕಾನ್ವೆಂಟ್ ಜಂಕ್ಷನ್ನಲ್ಲಿರುವ ವಿಜಯ ವಿನಾಯಕ ದೇವಾಲಯದಲ್ಲಿ ಇಪ್ಪತ್ತೇಳನೇ ವರ್ಷದ ವಾರ್ಷಿಕೋತ್ಸವ ಜರುಗಿದ್ದು, ಅರ್ಚಕ ಕೃಷ್ಣ ಉಪಾಧ್ಯಾಯ ಅವರ ನೇತೃತ್ವದಲ್ಲಿ ದೇವಾಲಯದಲ್ಲಿ ಹೋಮ ಹವನಗಳು ನಡೆಯಿತು. ಜೊತೆಗೆ ವಿಘ್ನ ವಿನಾಯಕನಿಗೆ ಬೆಳಗಿನಿಂದಲೇ ವಿವಿಧ ರೀತಿಯ ಅಭಿಷೇಕ ಸೇರಿದಂತೆ ಪೂಜಾ ಕೈಂಕರ್ಯಗಳು ನೆರವೇರಿದವು.
ಪುರುಷರ ವಿಭಾಗದಲ್ಲಿ ಟೇಬಲ್ ವ್ಯವಸ್ಥೆ, ತಟ್ಟೆಗಳನ್ನು ಸರಬರಾಜೆಲ್ಲ ಮಾಡಿಕೊಡ್ಬೇಕು.
ಶ್ರೀ ವಿಜಯ ವಿನಾಯಕ ದೇವರ ಮಹಾಮಂಗಳಾರತಿ ಮೂಲಕ ಕೌಂಟರ್ನವರು ಭಕ್ತಾದಿಗಳು ಭಕ್ತಿಯಿಂದ ಪ್ರಾರ್ಥನೆ ಸಲ್ಲಿಸ್ತಾ ಇದ್ದಾರೆ. ಮುಖಾಮುಖಿಯಾದ ಭಕ್ತರಲ್ಲಿ ತಮ್ಮ ಮನಸ್ಸಿನ ಸಂಕಲ್ಪವನ್ನು ಮುಂದಿಟ್ಟು ಮಂಗಳಾರತಿಯನ್ನು ಸ್ವೀಕರಿಸ್ತಾ ಇದ್ದಾರೆ. ಇಪ್ಪತ್ತೇಳು ಸುಳ್ಯದ ತೋಪನ್ ಸಾಹೇಬರು ಶ್ರೀ ಸಂಸ್ಥಾನ ದೇವತೆಗಳು ವಟನಾಡಿನ ದಾರಿಪತಿಗಾಗಿ ದಿವ್ಯ ಪ್ರಸಾದವನ್ನು ವ್ಯವಸ್ಥೆ ಮಾಡಿದ್ದಾರೆ. ಅಡುಗೆಯ ಜವಾಬ್ದಾರಿಯನ್ನು ಸಂಪೂರ್ಣ ವಹಿಸಿಕೊಂಡಿದ್ದಾರೆ. ಹಾಗಾಗಿ ಅಲ್ಲಿ ಅನ್ನಪೂರ್ಣೆಯ ಸೇವೆಯನ್ನು ಮಾಡುವಂಥ ವ್ಯವಸ್ಥೆ ದೇವಾಲಯ.
ಇದಮರ್ಘ್ಯಮಿದಮರ್ಘ್ಯಮಿದಮರ್ಘ್ಯಂ ಪ್ರಸನ್ನಾರ್ಘ್ಯಪುಡಾಂ ಸಮರ್ಪಯಾಮಿ. ಪ್ರಾರ್ಥನೆ ಮಾಡಿ. ಮುಕ್ತಾಭಾಂ ದಿವ್ಯವಸ್ತ್ರಾಂ ರಗಮದಲಕಾಂ ಪಲಕಲಹಾರಮಾಲಾಂ ಕೇಯೂರೇ ಮೇಖಲಾದ್ಯೈರ್ಮಣಿಗಣಶಂತು ಮಮ ಸರ್ವದಾ. ಗತಂ ಪಾಪಂ ಗತಂ ದುಃಖಂ ಗತಂ ದಾರಿದ್ರ್ಯಮೇವ ಚ ಆಗತಾ ಸುಖ ಸಂಪತ್ತೇ ಗಣೇಶ ತವ ದರ್ಶನಾತ್. ಓಂ ವಂದೇ ಲಕ್ಷ್ಮೀಂ ಪರಶಿವಮಯೀಂ ಶುದ್ಧತಾಂಬೂನದಾಪಾಂ ತೇಜೋರೂಪಾಂ ಕನಕವಸನಾಂ ಸರ್ವಭೂಷಣ ಯಶಃ ಪ್ರಜ್ಞಾಂ ವಿದ್ಯಾಂ ಬುದ್ಧಿಂ ಶ್ರಿಯಂ ಬಲಂ ಆಯುಷ್ಯಂ ತೇಜಃ ಆರೋಗ್ಯಂ ದೇಹಿ ಮೇ ಗಣನಾಯಕ. ಆರಾಧನೆ ಮಾಡುವಂತಹ ಆದಿತ್ಯಾದಿ ನವಗ್ರಹ ವಿಜಯ ವಿನಾಯಕ ಸ್ವಾಮಿಯಲ್ಲೆಲ್ಲ ವರ್ಷಂ ಪ್ರತಿ ವಿಜೃಂಭಣೆಯಿಂದ ವಾರ್ಷಿಕೋತ್ಸವವನ್ನು ಮಾಡ್ತಾ ಇದ್ದೇವೆ. ಈ ಬಾರಿಯೂ ಕೂಡ ನಿನ್ನೆಯಿಂದ ಈ ತನಕವಾಗಿ ಆ ಪೂಜಾ ಕೈಂಕರ್ಯಗಳು ನಿನ್ನೆ ಸಂಧ್ಯಾಕಾಲದಲ್ಲಿ ಪಂಚವಿಂಶತಿ ಕಲಶ ಸ್ಥಾಪನೆ, ಅದೇ ರೀತಿಯಲ್ಲಿ ಚತುರ್ವೇದ ಪಾರಾಯಣಗಳನ್ನು ನವಗ್ರಹ ಪೂಜಾರಾಧನೆಯನ್ನು ಮಾಡಿ ಮಹಾಪೂಜಾರಾಧನೆಯನ್ನು ಸಂಜೆಯ ಕಾಲದಲ್ಲಿ ಆ ಸಂಕೀರ್ತನೆ, ಭಜನೆ ಸಂಕೀರ್ತನೆ ಕೂಡ ನಡೆದು ಮಹಾಪೂಜೆ. ತದನಂತರದಲ್ಲಿ ಪ್ರಾತಃ ಕಾಲದಲ್ಲಿ ಸುಮಾರು ಐದೂವರೆಯಿಂದ ಮಹಾಗಣಪತಿ ಹೋಮ ಹೋಮಾರಾಧನೆಗಳನ್ನು, ಅದೇ ರೀತಿಯಲ್ಲಿ ನವಗ್ರಹ ಹೋಮ, ಅದೇ ರೀತಿಯಲ್ಲಿ ತತ್ವಕಲಾ ಶಾಂತಿ ಹೋಮಾರಾಧನೆಗಳನ್ನು ಮಾಡಿ ಮಹಾ ಪೂರ್ಣಾಹುತಿಯನ್ನು ಸಂಪನ್ನ ಮಾಡಿ ತದನಂತರದಲ್ಲಿ ಆ ಆದಿತ್ಯಾದಿ ನವಗ್ರಹರಿಗೆ ಕಲಶಾಭಿಷೇಕ, ಅದೇ ರೀತಿಯಲ್ಲಿ ಸ್ವಾಮಿಗೆ ಪಂಚವಿಂಶತಿ ದ್ರವ್ಯ ಕಲಶಾಭಿಷೇಕ, ಕುಂಭಾಭಿಷೇಕ, ಅಲಂಕಾರ ಪೂಜಾರಾಧನೆಯನ್ನು ಮಾಡಿ ಈಗ ಮಹಾಪೂಜೆಯನ್ನು ಕೂಡ ಸಂಪನ್ನವನ್ನು ಮಾಡಿದ್ದೇವೆ. ಸ್ವಾಮಿಯ ಮಹಾಪೂಜೆಯ ತದನಂತರದಲ್ಲಿ ಪ್ರಸನ್ನ ಪೂಜೆಯ ಸಂದರ್ಭದಲ್ಲಿ ನಾವೆಲ್ಲ ಇದ್ದೇವೆ. ವಿಶೇಷವಾದಂತಹ ಮೊನ್ನೆಯ ದಿವಸ ಮಳೆ ನೋಡಿದ್ರೆ ಏನಾಗುತ್ತೋ ಏನೋ ಇಲ್ಲ ಗೊತ್ತಿಲ್ಲ, ಆದರೆ ವಿಜಯ ವಿನಾಯಕನ ಅನುಗ್ರಹದಿಂದ ಸ್ವಲ್ಪ ಸ್ವಲ್ಪ ಇದೆ, ಆದರೆ ನಮಗೆ ಅಂತಹ ತೊಂದರೆ ಆಗಿಲ್ಲ. ನಿನ್ನೆಯಿಂದ ಈ ತನಕವಾಗಿ ಸಾಕಷ್ಟು ಧಾರ್ಮಿಕವಾದಂತಹ ಕಾರ್ಯಕ್ರಮಗಳನ್ನು ಸಂಪನ್ನ ಆಗಿದೆ. ಪ್ರಸನ್ನ ಪೂಜೆಯ ಸಂದರ್ಭದಲ್ಲಿ ಭಕ್ತಿ ಶ್ರದ್ಧೆಯಿಂದ ಪ್ರಾರ್ಥನೆಯನ್ನು ಮಾಡಿಕೊಳ್ಳುವ ನಾವೆಲ್ಲವೂ ಸೇರಿ ಮಾಡಿದಂತಹ ಪೂಜಾರಾಧನೆಯನ್ನು ವಿಜಯ ವಿನಾಯಕ ಸಂತೋಷದಿಂದ ಸ್ವೀಕರಿಸಿ ಸಮಿತಿ ವರ್ಗದವರಿಗಿರಬಹುದು, ಎಲ್ಲ ಆಸ್ತಿಕ ಭಕ್ತ ಜನರಿಗೆ, ನಂಬಿದವರಿಗೆ ಆ ಸ್ವಾಮಿಯ ಅನುಗ್ರಹದಿಂದ ಮಾಡುವಂತಹ ಉದ್ಯೋಗ ವ್ಯವಹಾರ ಕ್ಷೇತ್ರದಲ್ಲಿ ಕುಟುಂಬಕ್ಕೆ ಶ್ರೇಯಸ್ಸನ್ನ, ಪ್ರೇಯಸ್ಸನ್ನ, ಯಶಸ್ಸನ್ನ, ಗೃಹದಲ್ಲಿ ಮನದಲ್ಲಿ ಮನಃಶಾಂತಿಯನ್ನ, ಒಳ್ಳೆಯ ಆರೋಗ್ಯ ಭಾಗ್ಯವನ್ನ, ಮಾನಸಿಕವಾದಂತಹ ನೆಮ್ಮದಿಯನ್ನ, ಅದೇ ರೀತಿಯಲ್ಲಿ ಮಕ್ಕಳು ಕೂಡ ಅವರವರು ಮಾಡುವಂತಹ ಉದ್ಯೋಗ ವಿದ್ಯಾ ಕ್ಷೇತ್ರದಲ್ಲಿ ಸದ್ವಿದ್ಯೆ, ಸದ್ಬುದ್ಧಿ, ಸತ್ಕೀರ್ತಿಯನ್ನ, ಆರೋಗ್ಯ, ಆಯುಷ್ಯವನ್ನ ಮುಂದಿನ ದಿನಗಳಲ್ಲಿ ಇನ್ನೂ ಮಹತ್ತರವಾದಂತಹ ಸೇವೆಯನ್ನ ಮಾಡುವಂತಹ ಯೋಗಭಾಗ್ಯ, ಅದಕ್ಕೆ ಬೇಕಾದಂತಹ ಮನಸ್ಸನ್ನ, ಸಂಪತ್ತನ್ನ ಆ ದೇವರು ನಮಗೆ ಅನುಗ್ರಹಿಸಿ ಎಲ್ಲರಿಗೂ ಎಲ್ಲ ಭಾಗದಲ್ಲಿ ಎಲ್ಲವನ್ನ ಒಳ್ಳೇದು ಮಾಡಿಕೊಡಬೇಕು ಎನ್ನುವಂಥ ರೀತಿಯಲ್ಲಿ ಎಲ್ಲ ಭಕ್ತಿ ಶ್ರದ್ಧೆಯಿಂದ ವಿಜಯ ವಿನಾಯಕನನ್ನ ಒಂದೇ ಮನಸ್ಸಿನಿಂದ ಪ್ರಾರ್ಥನೆ ಮಾಡಿ ಕೊಟ್ಟಿರುವಂತಹ ಹೂವನ್ನ ತಲೆಗೆ ಮೂರು ಬಾರಿ ತೊಳೆದುಬಿಟ್ಟು ಆ ತಟ್ಟೆಗೆ ಹಾಕಿಬಿಟ್ಟು ಅಡ್ಡ ಬಿದ್ದು ನಮಸ್ಕಾರ ಮಾಡೋಣ. ಶ್ರೀಮದ್ ರಮಾರಮಣ ಗೋವಿಂದ ಆವಾಹಿತ ದೇವತಾಭ್ಯೋ ನಮಃ. ವಿಜಯ
ತಮ್ಮ ಗಾಡಿ ಇದ್ರೆ ಒಂಚೂರು ತೆಗೆಸ್ಕೊಳ್ತೀರಾ?
ತುಂಬಾ ಇದೆ ಮನುಷ್ಯನಿಗೆ.
ಪೂಜೆ ಆಗಿದೆ, ಅವ್ರು ಬರೀ ಸಂಕಲ್ಪ ಇದು ಮಾತಾಡ್ತಿದ್ದಾರೆ.
ವರದನ ಕೃಪೆ ಅವಶ್ಯಕತೆ, ಆದರೆ ಅವಕೃಪೆ ಆಗಬಾರ್ದು, ಅತಿವೃಷ್ಟಿ ಆಗಬಾರ್ದು.
ಮಂಗಳಾರತಿ ಎಲ್ಲ ಆಗಿದೆ, ಸಾಂಬಾರ್ನೆಲ್ಲ ಮಾಡಿಸ್ಬೋದು.
ಅತಿವೃಷ್ಟಿ ಆಗಿದೆ ಅಂತ ನಾವು ಭಾವಿಸೋದು ಕೂಡ ತಪ್ಪೇ, ಯಾಕೆಂದ್ರೆ ಭಗವಂತನ ಇಚ್ಛೆಯನ್ನು ನಾವು ತಡಿಲಿಕ್ಕೆ ಸಾಧ್ಯ ಆಗೋದಿಲ್ಲ. ಆದರೆ ನಾವು ಮನುಷ್ಯ ಮಾತ್ರರು, ಮನುಷ್ಯ ಮಾತ್ರರಾಗಿ ಆ ಅತಿವೃಷ್ಟಿಯಿಂದ ತೊಂದರೆ ಆಗೋದು ಬೇಡ. ಆ ಭಗವತ್ ಕೃಪೆಯಿಂದ ನಮಗೆ ಸಾಕಷ್ಟು ಮಳೆಯಾಗಿದೆ. ಆ ಅತಿವೃಷ್ಟಿ ಸುವೃಷ್ಟಿಯಾಗಿ ಆ ಬದಲಾವಣೆ ಆಗಲಿ. ಎಲ್ಲ ನಮ್ಮ ನಗರದ
ಸ್ವಯಂ ಅದನ್ನು ಕೂಡ ಎಲ್ಲಿದೆ ಅಂತ ಕೇಳ್ಕೊಳ್ಬೇಕು.
ಕರವಲೆ ಭಗವತಿಯ ದೃಷ್ಟಿಯೂ ಈ ದೇವಾಲಯದ ಮೇಲಿದೆ. ಹಾಗಾಗಿ ಎಲ್ಲರ ಒಂದು ಪ್ರತಿ ಇಲ್ಲಿಯ ನಾಡಿನ ದೇವತೆಗಳೆಲ್ಲರೂ ಕೂಡ ಇಲ್ಲಿ ಆ ಸಂದರ್ಭದಲ್ಲಿ ನಾವು ಪ್ರತಿಷ್ಠಾಪನೆ ಸಂದರ್ಭದಲ್ಲಿ ಅವರನ್ನೆಲ್ಲ ನೆನೆದು ಇಲ್ಲಿ ಪ್ರತಿಷ್ಠಾಪನೆ ನೆರವೇರಿಸುತ್ತಾ ಎಲ್ಲ ನಾಡ ದೇವತೆಗಳನ್ನ, ಮಾತೆ ಕಾವೇರಿಯನ್ನ, ಕಾಳಿ ಮುತ್ತಪ್ಪನನ್ನ ಮತ್ತು ಮುಕ್ಕಾಲೇಶ್ವರನನ್ನ ಹಾಗೂ ಇತರ ಎಲ್ಲ ದೇವಾನು ದೇವತೆಗಳನ್ನ ನಾವು ನೆನಪಿಸಿಕೊಳ್ಳುತ್ತಾ ಅವರ
ಮಡಿಕೇರಿ ನಗರ ಸೇರಿದಂತೆ ವಿವಿಧ ಭಾಗಗಳಿಂದ ಆಗಮಿಸಿದ ಭಕ್ತಾದಿಗಳು ದೇವರ ಕೃಪೆಗೆ ಪಾತ್ರರಾದರು. ಇನ್ನು ಆಗಮಿಸಿದ ಭಕ್ತಾದಿಗಳಿಗೆ ಅನ್ನ ಸಂತರ್ಪಣೆಯನ್ನ ಕೂಡ ಏರ್ಪಡಿಸಲಾಗಿತ್ತು.
ಆಯ್ತು ರಂಗಪ್ಪನಿಗೆ.
ಅವೆಲ್ಲ ಮೆಡಿಕಲ್ ಕ್ಯಾಂಪಲ್ಲಿ ಏನು ಸರ್, ಕೊಡಿ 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 ಕೊಡಿ, ಸ್ವಲ್ಪ ಇದೆ.
ಮಹಿಳಾ ವಿಭಾಗದಲ್ಲಿ.
ಶ್ರೀಯುತ ಅನೀಶ್ ಭಟ್ ಹಾಗೂ ಇತರ ಎಲ್ಲ ವೈದಿಕ ವೃಂದದಿಂದ ಇವತ್ತು ಸಂಪನ್ನವಾಗಿದೆ ಆ ಮಂಗಳಾರತಿಯ ಮೂಲಕ. ಹಾಗೂ ಸುಮಾರು ಐದರಿಂದ ಆರು ಸಾವಿರ ಭಕ್ತಾದಿಗಳಿಗೆ ಅನ್ನದಾನದ ವ್ಯವಸ್ಥೆಯನ್ನು ಕೂಡ ಮಾಡಿದ್ದೇವೆ. ಶ್ರೀ ವಿಜಯ ವಿನಾಯಕ ಎಲ್ಲ ಭಕ್ತಾದಿಗಳನ್ನ ಹರಸಬೇಕು, ಅವರ ಮನಸ್ಸಿನಲ್ಲಿರುವಂತಹ ಇಚ್ಛೆಯನ್ನ ಈಡೇರಿಸಿ ಒಂದು ಕುಟುಂಬದಲ್ಲಿ, ಸಮಾಜದಲ್ಲಿ, ಮನೆಯಲ್ಲಿ ನೆಮ್ಮದಿಯನ್ನ ಒಂದು ತರುವಂತಹ ಒಂದು ಕೃಪೆಯನ್ನ ಶ್ರೀ ವಿಜಯ ವಿನಾಯಕ ತೋರ್ಲಿ ಅಂತ ಈ ಸ ಕೊಡ್ಲಿ ಅಂತ ಈ ಸಂದರ್ಭದಲ್ಲಿ ಕೇಳ್ಕೊಳ್ತೇನೆ.
ಮಳೆ ಉಂಟಲ್ಲ.
ಅಲ್ಲ.